ಅಡ್ಗೆ ಏನೋ ಒಂದು ಮಾಡತ್ತಾಳು, ಟ್ರೈ ಮಾಡತ್ತಾಳು. ಏನು ಮಾಡೋದು ಹೇಳ?
ಕಡ್ಲೆಬೇಳೆ ಪಾಯಸ.
ಕಡ್ಲಿ ಬೇಳೆ ಪಾಯಸ ಫಸ್ಟ್ ಟೈಮ್ ಏನ?
ಪಾಯಸ. ಹ್ಞೂ.
ಯಾರ ಮ್ಯಾಗ ಪ್ರಯೋಗ ಮಾಡಿಲ್ಲೇನ?
ಮ್ಯಾಮ್ ಮಾಡ್ತಾನಲ್ಲ ಈ ಪ್ರಯೋಗ.
ಹ್ಞೂ, ಮಾಡು ಮಾಡು. ಏನೇನು ಹಾಕ್ಬೇಕು ಅದಕ್ಕೆ?
ಒಂದು ಕಪ್ ಕಡ್ಲೆಬೇಳೆಗೆ ಎರಡು ಕಪ್ ನೀರು ಹಾಕೋದ.
ಹ್ಞೂ.
ಆಮ್ಯಾಗ ಒಂದು ಎರಡು ಸೀಟಿ ಮಾಡ್ಕೊಂಡ ಕುದಿಸೋದನ್ನ.
ಹ್ಞೂ, ಮತ್ತು?
ಮತ್ತು ಕೊಬ್ಬರಿ ಹಾಕೋದ.
ಹ್ಞೂ.
ಬೆಲ್ಲ.
ಹ್ಞೂ.
ಡ್ರೈ ಫ್ರೂಟ್ಸ್ ಇದ್ರೆ ಡ್ರೈ ಫ್ರೂಟ್ಸ್ ಹಾಕೋದ.
ಹ್ಞೂ.
ತುಪ್ಪ ಹಾಕೋದ.
ಹಾಂ.
ಈಗ ಇದನ್ನ ಎರಡು ಸೀಟಿ ಹೊಡೆಸ್ಕೊಂಡು ಪೆಲ್ಲ.
ಎರಡು
ಆಮ್ಯಾಗ ಉಳ್ಕಿದ್ದೆಲ್ಲ ತಯಾರು ಮಾಡ್ಕೊಂಡು.
ಎರಡು ಸೀಟಿ ಹಿಡ್ತಕ್ಕ.
ಉಳ್ಕಿದ್ದೆಲ್ಲ ತಯಾರು ಮಾಡ್ಕೊಳ್ಳೋದು, ಕೊಬ್ಬರಿ ಎಲ್ಲ. ಈಗ ಬೆಲ್ಲ ಸಣ್ಣ ಮಾಡ್ಕೊಂಡಾಗೈತಿ. ಮತ್ತು ಒಂದು ಸ್ವಲ್ಪ ಕೊಬ್ಬರಿನೂ ಸಣ್ಣ ಮಾಡ್ಕೊಂಡೇವು. ಈ ಥರ ಪೇಸ್ಟ್ ಮಾಡ್ಕೊಳ್ಳೋದು. ಮತ್ತು ಒಂದು ಸ್ವಲ್ಪ ಶಾವ್ಗೆ ಆ್ಯಡ್ ಮಾಡೋದು ಅದ್ರೊಳಗೆ. ಅನ್ಕತಕ್ಕ ಅಂದ್ರೆ ನಾವು ಶಾಂಡ್ಗಿ ಹುರ್ಕೊಂಡು ಬರ್ನು ಬರ್ರಿ. ನೋಡ್ರಿ, ಈಗ ಕಡ್ಲಿಬೇಳೆ ಕುದ್ದಾವ ನೋಡಿ. ಕುದ್ದಾವಿ ಕಡ್ಲಿಬೇಳೆ. ಹೋಳ್ಗಿಗೆ ಹೆಂಗೆ ಕುದಿಸ್ಕೋತೇವೆ ಆ ಥರ ಕುದ್ರೆ ಸಾಕು ನಮಗೀಗ. ಈಗ ಒಂದು ಪ್ಯಾನ್ ತೊಗೊಂಡ ಪ್ಯಾನ್ ಇಟ್ಟ ಒಂದು ಕಪ್ಪ ನೀರು ಹಾಕೋದು ಅದ್ರೊಳಗೆ. ಅದ್ರೊಳಗೆ ಬೆಲ್ಲ ಆ್ಯಡ್ ಮಾಡೋದು ಈಗ. ಬೆಲ್ಲ ಎಲ್ಲ ಒಂದು ಸ್ವಲ್ಪ ಕುದೀಲಿ. ಕರ್ಗೈತಿ. ಅದ್ರೊಳಗೆ ಈಗ ಶಾವ್ಗೆ ಆ್ಯಡ್ ಮಾಡ್ನೂರಿ. ಶಾವ್ಗೆ ಯಾಕೆ ಬೆಲ್ಲ ಹಾಕ್ಬೇಕಂದ್ರೆ ಒಂದು ಸ್ವಲ್ಪ ಕುದಿಬೇಕು ಶಾವ್ಗೆ. ಈ ಕುದ್ದಾವ್ರಿ. ಇದ್ರೊಳಗೆ ಈಗ ಕಡಲೆಬೇಳೆ ಕೂಡ್ಸುನು.
ಈಗ ಎಲ್ಲ ಕುದಿಯತಾವು ಶಾವ್ಗೆ ಕಡಲೆಬೇಳೆ. ಅದ್ರೊಳಗೆ ನಾವು ಕೊಬ್ಬರಿ ಪೇಸ್ಟ್ ಮಾಡಿದ್ದು ಅದನ್ನ ಆ್ಯಡ್ ಮಾಡೋದ. ಇದೊಂದು ಸ್ವಲ್ಪ ಕುದಿತನ ಬಿಡಬೇಕು.
ಎಷ್ಟು ನಿಮಿಷ ಕುದಿಸ್ಬೇಕ್ರಿ?
ಒಂದೆರಡು ನಿಮಿಷ ಕುದಿಸ್ಬೇಕು. ಆಮ್ಯಾಗ ಹಾಲು ಹಾಕಬೇಕು. ನೋಡ್ರಿ, ಈಗ ಶಾವ್ಗೆ, ಕಡಲೆಬೇಳೆ, ಬೆಲ್ಲ, ಕೊಬ್ಬರಿ ಎಲ್ಲ ಕುದ್ದಾವ. ಈಗ ಒಂದು ಸ್ವಲ್ಪ ಇದ್ರೊಳಗೆ ಹಾಲು ಆ್ಯಡ್ ಮಾಡೋಣ. ಈಗ ಯಾವ ಕಪ್ಲೆ ಹಾ ನೀರು ತೊಗೊಂಡಿರ್ತೀವಿ ಅದ ಕಪ್ಲೆ ಒಂದು ಕಪ್ ಹಾಲು ತೊಗೊಳೋದು. ಇದ್ರ ಮ್ಯಾಲೆ ಮುಚ್ಚ್ರ ಕಡಲೆಬೇಳೆ ಪಾಯಸ ರೆಡಿ ಆಯಿತು. ಈಗ ಮ್ಯಾಗಿನ ಮುಚ್ಚಿದ ತೆಗಿನೂ ರೀ. ಹಿಂಗೆ ಕುದಿ ಮುಂದೆ ಒಂದು ಒಂದು ಸ್ಪೂನ ತುಪ್ಪ ಬಿಡೋದು ಇದ್ರೊಳಗೆ. ಕುದಿ ಮುಂದೆ ಯಾಕೆ ಬಿಡ್ಬೇಕಂದ್ರೆ ಒಂದು ಸ್ವಲ್ಪ ಫ್ಲೇವರ್ ಎಲ್ಲ ಚೆನ್ನಾಗಿ ಬರ್ತೈತಿ. ಆಮ್ಯಾಗ ಮತ್ತು ಮ್ಯಾಗ ಒಂದು ಪ್ಯಾನ್ ಮುಚ್ಚಿ ನೋಡ್ರಿ, ತುಪ್ಪ ಎಲ್ಲ ಚಲೋ ತಂಗೆ ಕರಗೈತಿ. ಈ ಥರ ಒಂದು ಸ್ವಲ್ಪ ತಿಳುವ ಇದ್ರೆ ತಿನ್ನಾಕು ಚಲೋ ಆಗ್ತೈತಿ. ಭಾಳ ಗಟ್ಟಿ ಮಾಡ್ಕೋಬ್ಯಾಡ್ರಿ. ರೀ ಪಾಯಸ ತಿಂದು ನೋಡ್ರಿ, ಹೆಂಗಾಗೈತಿ ಹೇಳ್ರಿ.
ಚಲೋ ಆಗೈತಿ ನೋಡಿ ಪಾಯಸ.
ಚಲೋ ಆಗೈತಿ.
ಹ್ಞೂ, ಪಾಯಸ ಮಸ್ತ್ ಆಗೈತಿ. ನೀವು ಮನ್ಯಾಗ ಮಾಡಿ ಟ್ರೈ ಮಾಡ್ರಿ. ಟ್ರೈ ಮಾಡಿ ತಿಂದ ಕಮೆಂಟ್ದಾಗ ಏನು ಅನ್ನೋದು ಹೇಳ್ರಿ, ಟೇಸ್ಟ್ ಹೆಂಗಿತ್ತು ಅನ್ನೋದ. ನಮ್ಮ ಚಾನಲ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬರ್ ಆಗಿಲ್ಲ, ಎಲ್ಲರೂ ಸಬ್ಸ್ಕ್ರೈಬರ್ ಮಾಡ್ಕೋರಿ. ಮುಂದೆ ಇನ್ನೂ ಒಂದು ಸ್ವಲ್ಪ ಚಲೋ ಚಲೋ ವಿಡಿಯೋ ಹಾಕ್ತವು, ನೋಡಕ್ಕೆರೆ.